Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನ ಪ್ರಸನ್ನತೆಯಲ್ಲಿ ನೀವು ಕಾದಿದ್ದೀರಿ, ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀರಿ. ಇವತ್ತು ಬೆಳಿಗ್ಗೆ ನೀವು ಪ್ರಾರ್ಥನೆಯಲ್ಲಿ ಕುಳಿತುಕೊಳ್ಳುವಾಗಲೇ ಈ ರೀತಿಯಾಗಿ ಯೋಚನೆ ಆಗಿರಬಹುದು, ಅನೇಕ ದಿನಗಳಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಪ್ರಾರ್ಥನೆಗೆ ಉತ್ತರನೇ ಸಿಗ್ತಾ ಇಲ್ವಲ್ಲ, ಹೋರಾಡಿ ಹೋರಾಡಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಉಪವಾಸ ಮಾಡಿ ಪ್ರಾರ್ಥಿಸ್ತಾ ಇದ್ದೇನೆ, ದೇವ ಪ್ರಸನ್ನತೆಯಲ್ಲಿ ಅನೇಕ ಸೇವಕರುಗಳಿಗೆ ಹೇಳಿ ಪ್ರಾರ್ಥನೆಯನ್ನು ಮಾಡಿಸಿಕೊಂಡಿದ್ದೇನೆ, ಆದ್ರೂ ಕೂಡ ನಾನು ಬೇಡಿದ ಬೇಡಿಕೆಗೆ ಸರಿಯಾಗಿ ಉತ್ತರ ಸಿಗ್ತಾ ಇಲ್ವಲ್ಲ ಎಂಬುದಾಗಿರುವಂತಹ ಯೋಚನೆ ನಿಮಗೆ ಇರಬಹುದು. ಆದ್ರೆ ಇವತ್ತು ಬೆಳಿಗ್ಗೆ ಕರ್ತನ ಒಂದು ಆಲೋಚನೆ ನಿಮಗೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದಾರೆ. ಆ ಆಲೋಚನೆ ಏನಂತ ಹೇಳಿದ್ರೆ, ನೀವು ಯಾವುದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರೋ, ಯಾವ ವಿಷಯ ನೆರವೇರಬೇಕೆಂಬುದಾಗಿ ಯೋಚನೆ ಮಾಡ್ತಾ ಇದ್ದೀರೋ, ಈ ಸಂಗತಿ ನಡಿಬೇಕೆಂಬುದಾಗಿ ಹಲವಾರು ದಿನಗಳಿಂದ ಉಪವಾಸ ಮಾಡಿಯೋ ಪ್ರಾರ್ಥನೆ ಮಾಡಿಯೋ ಅದು ನೆರವೇರದೆ ಇದೆ ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದೀರೋ, ಅದರ ಕುರಿತಾಗಿ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ನೋಡ್ರಿ. ನೀವಿಟ್ಟಿರುವಂತಹ ಪ್ರಾರ್ಥನೆ, ಬೇಡುವಂತಹ ವಿಜ್ಞಾಪನೆ ದೇವರ ಚಿತ್ತಕ್ಕನುಸಾರವಾಗಿ ಇದೆಯಾ ಎಂಬುದನ್ನು ಗಮನಿಸಿ ನೋಡ್ರಿ. ಇವತ್ತು ಬೆಳಗ್ಗೆ ಕರ್ತನ ಒಂದು ವಾಕ್ಯವನ್ನು ನಿಮ್ಮೊಂದಿಗೆ ಮಾತಲಿಕ್ಕೆ ಬಯಸ್ತಾ ಇದ್ದಾರೆ. ಒಂದು ಯೋಹಾನನ ಪತ್ರಿಕೆ ಐದನೇ ಅಧ್ಯಾಯ ಅದರ ಹದಿನಾಲ್ಕನೆಯ ವಾಕ್ಯ, ನಾವು ದೇವರ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬ ಧೈರ್ಯವು ಆತನ ವಿಷಯವಾಗಿ ನಮಗೆ ಉಂಟು. ನಾವು ಏನು ಬೇಡಿಕೊಂಡರೂ ಆತನು ನಮ್ಮ ವಿಜ್ಞಾಪನೆಯನ್ನ ಕೇಳುತ್ತಾನೆಂಬುದು ನಮಗೆ ಗೊತ್ತಾಗಿದ್ದರೆ ನಾವು ಬೇಡಿದವುಗಳು ಆತನಿಂದ ನಮಗೆ ದೊರೆಯುತ್ತವೆಂಬುದು ನಮಗೆ ಗೊತ್ತಾಗಿದೆ. ನೋಡಿದ್ರೆ ದೇವರ ವಾಕ್ಯ ಹದಿನೈದನಲ್ಲಿ ಹದಿನೈದನೇ ವಾಕ್ಯದ ಕಡೆಯ ಭಾಗದಲ್ಲಿ ಹೇಳ್ತಾ ಇದೆ, ನಾವು ಏನು ಬೇಡಿಕೊಳ್ಳುತ್ತೇವೋ ಅದಕ್ಕೆ ಕರ್ತನು ಉತ್ತರ ಕೊಡುತ್ತಾರೆ ಎಂಬ ನಂಬಿಕೆ, ಆ ಧೈರ್ಯವು ನಮ್ಮಲ್ಲಿ ಇರುವುದಾದ್ರೆ, ಅದು ದೇವರ ಚಿತ್ತಕ್ಕನುಸಾರವಾಗಿ ಇದೆ ಎಂಬ ಆ ಒಂದು ಧೈರ್ಯ ನಮ್ಮ ಒಳಗಡೆ ಬಂದು ಬಿಟ್ರೆ ಖಂಡಿತವಾಗಲೂ ದೇವರ ಚಿತ್ತಕ್ಕೆ ಅನುಸಾರವಾಗಿ ನಿಮ್ಮ ಪ್ರಾರ್ಥನೆಗಳು, ನಿಮ್ಮ ವಿಜ್ಞಾಪನೆಗಳು ಇರುವುದಾದ್ರೆ ಅತಿ ಬೇಗನೆ ನೆರವೇರ್ತದೆ. ಒಂದು ಕ್ಷಣ ಈ ಪ್ರಾರ್ಥನೆ, ಈ ವಿಜ್ಞಾಪನೆ, ಈ ವಿಷಯ, ಈ ಸಂಗತಿ ಕರ್ತನ ಚಿತ್ತಕ್ಕನುಸಾರವಾಗಿ ಇದೆಯಾ ಎಂಬುದನ್ನು ಯೋಚನೆ ಮಾಡಿ ನೋಡ್ರಿ. ಆ ಯೋಚನೆ ಮಾಡಿ ದೇವರ ಸಮ್ಮುಖದಲ್ಲಿ ನಿಮ್ಮ ವಿಜ್ಞಾಪನೆಗಳನ್ನು ಇಟ್ಟು ಇಟ್ಟು ನೋಡ್ರಿ, ಅದ್ಭುತಗಳು ನಡೀತದೆ. ಬಹುಬೇಗನೆ ನೀವು ಉತ್ತರಗಳನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ. ಪ್ರಾರ್ಥನೆ ಮಾಡೋಣವಾ? ಕರ್ತನೇ, ಬೆಳಗಿನ ಸಮಯಕ್ಕಾಗಿ ಸ್ತೋತ್ರ. ಹಲವು ದಿನಗಳಿಂದ, ಹಲವು ವರ್ಷಗಳಿಂದ ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿದ್ದಾರೆ, ಸೇವಕರ ಬಳಿ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ, ಅನೇಕ ಪ್ರಾರ್ಥನೆ ಕೂಟಗಳಿಗೆ ಹೋಗಿ ಇದೇ ಭಾರದೊಟ್ಟಿಗೆ ಪ್ರಾರ್ಥನೆ ಮಾಡಿದ್ದಾರೆ. ಆದ್ರೂ ಕೂಡ ಉತ್ತರ ಸಿಕ್ಕಲಿಲ್ಲವಲ್ಲ ಎಂಬ ವೇದನೆಯಲ್ಲಿ ಇರುವಂತ ನಿನ್ನ ಮಕ್ಕಳು ಈಗ ಆ ವಿಜ್ಞಾಪನೆಗಳು ನಿನ್ನ ಚಿತ್ತಕ್ಕನುಸಾರವಾಗಿ ಹೊಂದಾಣಿಕೆ ಮಾಡಿ ಪ್ರಾರ್ಥನೆ ಮಾಡುವಂತಹ ಮನಸ್ಸು, ಆ ದೃಢತೆ ಅವರಿಗೆ ಕೊಡಿರಿ. ಅದು ನಿನ್ನ ಚಿತ್ತಕ್ಕನುಸಾರವಾಗಿ ಇರುವುದನ್ನು ಅವರು ವೀಕ್ಷಿಸಲಿ, ಅದನ್ನ ಧೈರ್ಯದೊಟ್ಟಿಗೆ ಹೇಳಲಿ, ಕರ್ತನ ಚಿತ್ತಕ್ಕನುಸಾರವಾಗಿ ನಾನು ಮಾಡಿದ ಪ್ರಾರ್ಥನೆಗಳಿಗೆ ಉತ್ತರ ಕೊಟ್ಟರು ಎಂಬುದಾಗಿ ಬಹು ಬೇಗನೆ ಹೇಳಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.